ಫ್ರೆಂಡ್ಸ್, ನೋಡಕತ್ತೀರಲ್ಲ, ಈಗ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ಒಂದು ಅದೃಷ್ಟ ಅಂತ ಹೇಳ್ಬೋದು. ಅಷ್ಟು ಸುಂದರವಾಗಿರೋ ದೇವಸ್ಥಾನ. ಆ ದೇವರು ಕೂಡ ಅಷ್ಟೇ ಭಾಳ ಸತ್ಯ ಇರೋ ದೇವರು. ಯಾರೇ ಕಾಲಿಗೆ ನಮಸ್ಕಾರ ಮಾಡಿದ್ರು ಅವರಿಗೆ ಆಶೀರ್ವಾದ ಮಾಡುತ್ತೆ ಈ ಎತ್ತು. ಇಲ್ಲೇ ಧಾರಾವತಿಯಲ್ಲೇ ಇರುತ್ತೆ ಇದು.
ಯಾರಿಗೂ ಏನು ಮಾಡೋದಿಲ್ಲ, ಆಶೀರ್ವಾದ ಮಾಡುತ್ತೆ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ಇವತ್ತು ನಾನು ರಾಮನ ಭಕ್ತನ ಆಂಜನೇಯನ ಒಂದು ದರ್ಶನ ಮಾಡಿಸ್ತಾ ಇದ್ದೀನಿ ನಿಮಗೆ. ನಿಜವಾಗ್ಲೂ ಭಾಳನೇ ಸುಂದರವಾದ ಒಂದು ದೇವಸ್ಥಾನ ಇದೆ ನಮ್ಮೂರಲ್ಲಿ. ಭಾಳ ಪ್ರಸಿದ್ಧಿಯಾದಂಥ ದೇವಸ್ಥಾನ ಹುಬ್ಬಳ್ಳಿಯಲ್ಲಿ. ಆ ಒಂದು ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಹಾಗೆ ಒಂದಷ್ಟು ನಿಮಗೆ ಖುಷಿ ಕೊಡೋ ವಿಚಾರಗಳು ನಡೆಯುತ್ತೆ ಆ ದೇವಸ್ಥಾನದಲ್ಲಿ. ನೋಡಿ ಪೂರ್ತಿಯಾಗಿ ವಿಡಿಯೋ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಮರಿದೇನೆ ಒಂದು ಸಬ್ಸ್ಕ್ರೈಬ್ ಬಟನ್ನ ಒತ್ತಿ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ ಬನ್ನಿ. ಈಗ ಹೊರಡೋಣ, ಮನೆಯಿಂದ ಹೊರಡಾತೀವಿ. ಬರೀ ನಮ್ಮ ಮನೆಯವರಷ್ಟೇ ಅಲ್ಲ, ಅಕ್ಕಪಕ್ಕದ ಮನೆಯವ್ರನ್ನೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀವಿ ನಮ್ಮ ಕಾರಲ್ಲೇ. ನಮ್ಗೆ ಮನೆಯಿಂದ ಸ್ವಲ್ಪ ದೂರ ಆಗ್ತೈತಿ ಅಷ್ಟೇ. ಫ್ರೆಂಡ್ಸ್, ನೋಡಕತ್ತೀರಲ್ಲ, ಈಗ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ಒಳಗಡೆ ಎಲ್ಲ ನಿಜವಾಗ್ಲೂ ನೋಡೋಕೆ ಭಾಳ ಭಾಳ ಚೆಂದಿದೆ. ಜನನೂ ಅಷ್ಟೇ, ಅದರಲ್ಲೂ ಶನಿವಾರ ಬಂದ್ರಂತೂ ಮುಗೀತು, ಇಲ್ಲಿ ಫುಲ್ ರಶ್ ಇರುತ್ತೆ. ಆಮೇಲೆ ಈ ಒಂದು ದೇವಸ್ಥಾನ ನೋಡೋದೇ ಒಂದು ಅದೃಷ್ಟ ಅಂತ ಹೇಳ್ಬೋದು. ಅಷ್ಟು ಸುಂದರವಾಗಿರೋ ದೇವಸ್ಥಾನ. ಆ ದೇವರು ಕೂಡ ಅಷ್ಟೇ ಭಾಳ ಸತ್ಯ ಇರೋ ದೇವರು. ನೋಡ್ತಾ ಇರ್ಬೋದು, ಭಾಳ ನೋಡೋಕ್ಕೆ ಔಟ್ಸೈಡೆಲ್ಲ ನಿಜವಾಗ್ಲೂ ಭಾಳ ಚೆಂದಿದೆ ನೋಡೋಕ್ಕೆ ದೇವಸ್ಥಾನ.
ಈಗ ನಾವು ಗರ್ಭಗುಡಿ ಒಳಗೆ ಬಂದಿದ್ದೀವಿ. ನೋಡತ್ತಿರಲ್ಲ, ಇದು ಹೊಸದಾಗಿ ಈಗ ಕಟ್ಸಿರೋ ದೇವಸ್ಥಾನ. ಫ್ರೆಂಡ್ಸ್, ಇಲ್ಲಿ ದೇವಸ್ಥಾನ ದೇವ್ರನ್ನ ಕರೆಕ್ಟಾಗಿ ತೋರ್ಸೋಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಇಲ್ಲಿ ಫೋಟೋಸು ವಿಡಿಯೋಸು ತೊಗೊಳ್ಳೋ ಹಾಗಿಲ್ಲ. ಆದಷ್ಟು ನಾನು ಟ್ರೈ ಮಾಡಿದ್ದೀನಿ ತೊಗೊಳಕ್ಕೆ. ಇವತ್ತು ಇಲ್ಲಿ ಯಾರ್ದೋ ಮದುವೆ ಇದ್ದಿದ್ದ ಕಾರಣ ಇಲ್ಲಿ ಬಾಳೆಹಣ್ಣಿನ ಪೂಜೆ ಮಾಡಿಸಿದ್ದಾರೆ. ಅಂದರೆ ಬಾಳೆಹಣ್ಣಿನಲ್ಲೇ ದೇವರಿಗೆ ಅಲಂಕಾರ ಮಾಡಿದ್ದಾರೆ. ಸ್ವಲ್ಪ ಕಾಣ್ತಾ ಇದೆ, ಕರೆಕ್ಟಾಗಿ ತೊಗೊಳಕ್ಕಾಗಲಿಲ್ಲ ವಿಡಿಯೋ, ಆದಷ್ಟು ಟ್ರೈ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದು ದೇವಸ್ಥಾನದಲ್ಲೇ ಇರುವಂಥ ಎತ್ತು. ಈ ಎತ್ತು ಪ್ರತಿ ಶನಿವಾರವೂ ದೇವರಿಗೆ ನಮಸ್ಕಾರ ಮಾಡಿ ಪ್ರದಕ್ಷಿಣೆ ಹಾಕಿ ಬಂದು ಇಲ್ಲಿ ಕಟ್ಟಿರ್ತಾರೆ ಈ ಎತ್ತನ್ನು. ಯಾರೇ ಕಾಲಿಗೆ ನಮಸ್ಕಾರ ಮಾಡಿದ್ರೂ ಅವರಿಗೆ ಆಶೀರ್ವಾದ ಮಾಡುತ್ತೆ ಈ ಎತ್ತು. ಇಲ್ಲೇ ಧಾರಾವತಿಯಲ್ಲೇ ಇರುತ್ತೆ ಇದು. ಯಾರಿಗೂ ಏನು ಮಾಡೋದಿಲ್ಲ, ಆಶೀರ್ವಾದ ಮಾಡುತ್ತೆ. ನಿಜವಾಗ್ಲೂ ಖುಷಿ ಆಯಿತು ನೋಡಿ. ಆಮೇಲೆ ನೋಡ್ತಾ ಇರ್ಬೋದು, ದೇವಸ್ಥಾನ ಸುತ್ತಮುತ್ತ ಎಲ್ಲ ಗಾರ್ಡನ್ ಥರ ಮಾಡಿದ್ದಾರೆ. ನೋಡೋಕೆ ಭಾಳ ಅಂದ್ರೆ ಭಾಳನೇ ಚಂದ ಕಾಣುತ್ತೆ ಎಲ್ಲನೂ. ಹೋದರೆ ವಾಪಸ್ ಬರೋ ಹಾಗಿಲ್ಲ. ಆಮೇಲೆ ಇಲ್ಲಿ ನೋಡ್ತಾ ಇದ್ರೆ ಇವತ್ತು ಶನಿವಾರ ಇರೋ ಕಾರಣ ಇಲ್ಲಿ ಪ್ರಸಾದ ಕೂಡ ಇಟ್ಟಿದ್ರು. ಅನ್ನ ಸಾಂಬಾರು ಮತ್ತು ಒಂದು ಸ್ವೀಟು. ಇಲ್ಲಿ ನಂದಿ ಮೂರ್ತಿ ಸೈಡಲ್ಲಿ ಬಂದರೆ ನೀವು ನೋಡ್ತಾ ಇರ್ಬೋದು, ನಂದಿ ಮೂರ್ತಿ ಒಂದು ಸಣ್ಣ ದೇವಸ್ಥಾನ ಮಾಡಿದ್ದಾರೆ. ಇದು ಬ್ಯಾಕ್ ಸೈಡ್ ದೇವಸ್ಥಾನ, ದೇವಸ್ಥಾನದ ಹಿಂದ್ಗಡೆ ಇದು. ಸುತ್ತ ನೋಡತ್ತಿರಲ್ಲ, ಎಲ್ಲ ಗಾರ್ಡನ್ ಮಾಡಿದ್ದಾರೆ. ಜನನೂ ಅಷ್ಟೇ, ಇವತ್ತು ಶನಿವಾರ ಇದ್ದ ಕಾರಣ ಭಾಳ ಜನ ಇದ್ದಾರೆ. ಇಲ್ಲಿ ಹೊರಗಡೆ ರಾಮನ ಮೂರ್ತಿ ನಿಂದ್ರಿಸಿದ್ದಾರೆ. ಇದು ದೇವಸ್ಥಾನದ ಹೊರಗೆ ಬಂದರೆ ನೀವು ನೋಡ್ಬೋದು ಇದನ್ನು. ನೋಡಿದ್ರಿ ಅಲ್ಲ ಧಾರಾವತಿ ಆಂಜನೇಯನ ದೇವಸ್ಥಾನ ಮತ್ತು ದರ್ಶನ ಹೇಗಾಯಿತು, ಏನು ಎಂತ ಅಂತ ಎಲ್ಲ. ಇವತ್ತು ಶನಿವಾರ ಬೇರೆ ದರ್ಶನ ಸಿಕ್ಕಾಗಾಯಿತು. ಎಸ್, ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ತುಂಬ ಇಷ್ಟ ಆದರೆ ಶೇರ್ ಮಾಡಿ, ಆ್ಯಂಡ್ ಮರೀದೇನೆ ಸಬ್ಸ್ಕ್ರೈಬ್ ಅಂತೂ ಮಾಡಿ, ಆ್ಯಂಡ್ ಪ್ಲೀಸ್ ಸಪೋರ್ಟ್ ಮಾಡಿ. ನನ್ನ ಡೈಲಿ ವ್ಲಾಗ್ಸ್ಗಳು ಬರುತ್ತೆ, ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಪ್ಲೀಸ್ ಸಪೋರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲೇ. ಅಲ್ಲಿ ತನಕ ಬಾಯ್, ನಮಸ್ಕಾರ.